ಲಿಂಗಸಗೂರು ತಾಲೂಕಿನ ಅಂಗನವಾಡಿ ನೌಕರರನ್ನ ಎಫ್ಆರ್ಎಸ್ ಹಾಗೂ ಬಿಎಲ್ಒ ಕೆಲಸ ನಿರ್ವಹಿಸಲು ಆದೇಶಿಸಿರುವ ಆದೇಶವನ್ನು ಹಿಂಪಡೆದು ಅಂಗನವಾಡಿ ಕಾರ್ಯಕರ್ತರಿಗೆ, ಸಹಾಯಕಿಯರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸುವ ಅಧಿಕಾರಿಗಳ ಕಿರುಕುಳ ನಿಲ್ಲಿಸಬೇಕೆಂದು ಒತ್ತಾಯಿಸುವ ಮೂಲಕ ಲಿಂಗಸಗೂರು ಸಿಡಿಪಿಒ ನಾಗರತ್ನ ನಾಯಕ ಅವರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಸರ್ಕಾರದ ಸೌಲಭ್ಯಗಳನ್ನು ಕಾಲಕಾಲಕ್ಕೆ ನೀಡಬೇಕೆಂದು ತಾಲೂಕಿನ ಅಂಗನವಾಡಿ ಕಾರ್ಯಕರ್ತೆ, ಶಿಶು ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳಿಗೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ನೂರಾರು ಅಂಗನವಾಡಿ ಕಾರ್ಯಕರ್ತೆಯರು ಹಾಜರಿದ್ದರು.
ಅವ್ರನ್ನ ವೈಯಕ್ತಿಕವಾಗಿ ನಿಂದನೆ ಮಾಡೋದು, ಅವ್ರ ಗೌರವಕ್ಕೆ ಧಕ್ಕೆ ಬರುವಂತ ರೀತಿಯಲ್ಲಿ ಮಾತಾಡೋದು ಮಾತಾಡಬಾರ್ದು ಅಂತೇಳಿ ನಾವು ಈಗ ಮೊಟ್ಟ ಮೊದಲಾಗಿ ಈಗ ಬಂದಿದ್ದಾರೆ ಅವ್ರನ್ನ ನಾವು ಗೌರವಪೂರ್ವಕವಾಗಿ ಅವ್ರ ಹತ್ರ ಹೇಳ್ತಾ ಇದ್ವಿ. ಅವ್ರು ಯಾವಾಗ ನಮಗೆ ಗೌರವ ಕೊಟ್ಟಿಲ್ಲ ಅಂದ್ರೆ ನಾವು ಕೂಡ ಸಂಘಟನೆಯಾಗಿ ಅದನ್ನು ಸಹಿಸಕ್ಕಾಗಲ್ಲ. ಮತ್ತೆ ಆ ಒಂದು ಅಧಿಕಾರಿಗಳಿಗೆ ತಕ್ಕ ಉತ್ತರವನ್ನು ಕೊಡೋದು ಕೂಡ ನಮ್ಮ ಸಂಘಟನೆಗೆ, ಕ್ರಾಂತಿಕಾರಿ ಸಂಘಟನೆ ಗೊತ್ತಿದೆ. ಹಾಗಾಗಿ ಈ ಕೂಡಲೇ ಅಧಿಕಾರಿಗಳು ಇದನ್ನ ಸರಿಪಡಿಸಬೇಕಂತೇಳಿ ನಾವು ಆಗ್ರಹವನ್ನು ಮಾಡ್ತಾ ಇದೀವಿ. ಮತ್ತು ಈಗ ಈಗ ಏನು ಮೊಟ್ಟೆದು ಮತ್ತೆ ಸಿಲಿಂಡರ್ದು ಏನ್ ಸಮಸ್ಯೆ ಐತೆ, ಅದು ಕಾಲ ಕಾಲಕ್ಕೆ ಪದೇ ಪದೇ ಇದೇ ಸಮಸ್ಯೆ ಆಗ್ತಾ ಇದೆ. ನೀವು ಈ ಕೂಡಲೇ ಇವನ್ನ ಸಮಸ್ಯೆನ ಈಗ ನೀವು ಇಲಾಖೆಯಿಂದಾನೇ ಸಿಲಿಂಡರ್ ಕೊಡ್ತಿರಲ್ಲ, ಅದು ಕೊಟ್ರೆ ಅವ್ರಿಗೆ ಕಿರಿಕಿರಿ ಇರಲ್ಲ. ಅವ್ರು ದುಡ್ಡು ಹಾಕಿ ತಗೊಂಡು ಎಲ್ಲಷ್ಟಕ್ಕೂ ಸಾಲ ಮಾಡಿ ಇವತ್ತು ಅದಕ್ಕೆ ಯಾರು ಬಡ್ಡಿ ಕಟ್ಟಬೇಕು, ಯಾರು ಅಂದ್ರೆ ಮೊದಲೇ ಪೇಮೆಂಟ್ ಬರೆಯೋದಿಲ್ಲ. ಇವತ್ತು ಅವ್ರ ಮನೆಗೆ ಸಂತಿ ಪ್ಯಾಟಿ ಮಾಡಕ್ಕೆ ಇವತ್ತು ಕಷ್ಟ ಆಗುತ್ತೆ. ಹಾಗಾಗಿ ಈ ರೀತಿಯಾದಂತ ಸಮಸ್ಯೆಗಳನ್ನ ಈ ಕೂಡಲೇ ಇತ್ಯರ್ಥ ಮಾಡ್ಬೇಕು. ಮೊಟ್ಟೆ ಏನೈತಲ್ಲ, ಅದು ಮೊಟ್ಟೆ ಕೂಡ ನೀವೇ ಅದನ್ನ ಪೂರೈಕೆ ಮಾಡ್ರಿ. ಅವ್ರು ಖರೀದಿ ಮಾಡಿ ನೀವು ಪೇಮೆಂಟ್ ಕೊಡ್ಲಾರ್ದನೆ ಅವ್ರು ಅದಕ್ಕೆ ಬಡ್ಡಿ ಕಟ್ಟ ಬಡ್ಡಿಯನ್ನ ಹಾಕಿ ಕೊಡ್ತಾರೆ ಅದಕ್ಕ ಇಲ್ಲ. ಸ್ಥಳೀಯವಾಗಿ ಸಾಲ ಸೋಲ ಒಂದ್ ಎರಡ್ ಸಾವಿರ ರೂಪಾಯಿ ಕೊಟ್ರಂದ್ರೆ ಈ ಮೂರು ಬಡ್ಡಿ ಆರು ಬಡ್ಡಿ ಕೇಳ್ತಾರೆ ಜನ. ಅಂತ ಟೈಮಲ್ಲಿ ಇವತ್ತು ಇಡೀ ಅಂಗನವಾಡಿ ನಡೆಸೋದಕ್ಕ ಎಲ್ಲಷ್ಟಕ್ಕೂ ರೊಕ್ಕ ಹಾಕ್ರಪ್ಪ ಅಂತಂದ್ರೆ ಎಲ್ಲಿಂದ ತರಬೇಕು? ಅಂಗನವಾಡಿ ನೌಕರರು ಅವ್ರೇನು ಜಮೀನ್ದಾರ, ಅವ್ರ ಮನೆಗೆ ಏನಾದ್ರು ನೌಕರಿ ಮಾಡೋರು ಇರ್ತಾರ? ಏನಿಲ್ಲ. ಇದನ್ನ ಈ ಒಂದು ನೌಕರಿ ಈ ಒಂದು ನೌಕರಿ ಅಂದ್ರೆ ಏನದು ವೇತನ ಕೂಡ ಇರಲ್ಲ, ಗೌರವಧನದಲ್ಲಿ ಕೆಲಸ ಮಾಡ್ಬೇಕಾಗತ್ತ, ಸಣ್ಣ ಒಂದು ಸಮ ಸಮ ವೇತನದಲ್ಲಿ ಕೆಲಸ ಮಾಡ್ಬೇಕಾಗತ್ತ. ಇಂಥದ್ರ ಮಧ್ಯೆ ಮತ್ತೆ ನೀವೆಲ್ಲಷ್ಟು ಹೊರೆ ಅಂಗನವಾಡಿ ನಡೆಸುವಂತ ಹೊರೆಯನ್ನು ಕೊಟ್ರೆ ಅದು ಆಗೋದಿಲ್ಲ. ಇವತ್ತು ಸರ್ಕಾರಕ್ಕೆ ದುಡ್ಡಿಲ್ಲ, ಅದಕ್ಕೆ ದುಡ್ಡಿಲ್ಲ ಅಂತ ಹೇಳ್ತೀರಿ. ಒಂದು ಅಂಗನವಾಡಿಯನ್ನ ಹೆಂಗ್ ನಡ್ಸಕ್ ಸಾಧ್ಯ ಆಗುತ್ತಾ? ಮತ್ತೆ ಕಿಶೋರಿಯರ ಕಿಟ್ ಇದು ವಿಳಂಬ ಆಗ್ತಾ ಇದೆ ಅಂತ ಇವೆಲ್ಲ ಸಮಸ್ಯೆಗಳನ್ನ ಈ ಕೂಡಲೇ ನೀವು ಇತ್ಯರ್ಥ ಮಾಡ್ಬೇಕು ಮೇಡಮ್. ಕಾಲ ಕಾಲಕ್ಕೆ ಯಾವುದೇ ಸಮಸ್ಯೆ ಬರಲಿ ಮುಂದೆ ನೀವು ಅವರ ಸಮಸ್ಯೆಗಳನ್ನ ಕೇಳ್ಬೇಕು, ಕೇಳಿ ನಿಮ್ಮ ಹಂತದಲ್ಲಿ ಪರಿಹಾರ ಮಾಡ್ಬೇಕು. ಸರ್ಕಾರದ ಹಂತದಲ್ಲಿ ಇರುವಂತದ್ದನ್ನ ಸರ್ಕಾರಕ್ಕೆ ಪ್ರಪೋಸ್ ಕೊಡುವಂತದ್ದು ಆಗ್ಬೇಕು ಮೇಡಮ್. ಇಷ್ಟ ಇಷ್ಟು ಹೇಳ್ತಾ, ಮತ್ತು ನೀವು ಇಲ್ಲೇನ ಕಾರ್ಮಿಕ ಕಾರ್ಮಿಕರಿಗೆ ಏನ್ ನಡೆಸ್ಕೊಂತ ಇದ್ರಲ್ಲ ರೀತಿ ಮತ್ತೆ ಮಾತಾಡುವಂತ ಭಾಷೆ ಸರಿಯಾಗಿ ಮಾತಾಡ್ರಿ ಅಂತೇಳಿ ಮತ್ತೊಮ್ಮೆ ನಾವು ಆಗ್ರಹವನ್ನ.